ಮಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನ ನಿಮ್ಗೆ. ಬಡಾಯಣಪುರದಲ್ಲಿ ನನಗೆ ಏನೇನ್ ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ? ನೀವು ನನಗೆ
ಅಣ್ಣ ಹೇಳಿ.
ದಿಕ್ಕ ತಪ್ಸೋಕೋಸ್ಕರ ಮಾಡಿರೋಂಥದ್ದು. ಇವ್ರಿಗೇನ್ ಇವತ್ತು ಮಾಜ ಪ್ರಕ್ರಿಯೆ ನಡೀತಾ ಇದೆ, ಈ ಮಾಜ ಪ್ರಕ್ರಿಯೆ ನೀವು ಮಾಜ ಪ್ರಕ್ರಿಯೆ ಮಾಡಕ್ ಬಂದಿಲ್ಲ, ಇದು ತೋರಣಿಕೆಗೆ ಮಾತ್ರ ನೀವು ಮಾಜ ಪ್ರಕ್ರಿಯೆಗೆ
ಅಲ್ಲ, ಮಾಜ ಮಾಜರ್ಗೆ ಇವ್ರನ್ನ ಒಳಗೆ ಬಿಟ್ಟಿಲ್ಲ ಅಂತ ಲಾಯರ್ ಅಲಿಗೇಷನ್.
ಅಲ್ಲಲ್ಲಿ ಸಂತ್ರಸ್ತೆ ಕೂಡ ಇರೋದ್ರಿಂದ ಸರ್, ಸಂತ್ರಸ್ತೆ ಕೂಡ ಇವತ್ತು ಮಹಜರ್ ಪ್ರಕ್ರಿಯೆಗೆ ಬಂದಿರೋದ್ರಿಂದಾಗಿ, ನೀವು ರೇವಣ್ಣ ಪರ
ಬಂದಿದ್ರಿ ನೀವೆಲ್ಲಾರು.
ಹಾ,
ವಕೀಲರಾಗಿರೋದ್ರಿಂದಾಗಿ ಇವತ್ತು ನಿಮ್ಮನ್ನ ಒಳಗಡೆ ಬಿಟ್ಕೊಂಡಿರಲ್ಲ ಎಸ್ ಐ ಟಿ ಅಂತೇಳಿ
ಓಕೆ.
ಸರ್, ನಾನು ಮಾಜ ಪ್ರಕ್ರಿಯೆ
ಅನ್ಸುತ್ತೆ ಸರ್.
ಬಟ್ ಅವ್ರಿಲ್ಲ ಅಂತ ಅಡ್ವೊಕೇಟ್ ಕೊಟ್ಟಿದ್ದಾರಂತೆ.
ಸ್ಥಳಗಳಿಗೆಲ್ಲ ಹೋಗಕ್ಕಾಗಲ್ಲ, ತಡ್ರಿ, ನನ್ಗೆ ಹೋಗಕ್ಕಾಗಲ್ಲ.
ಅದಕ್ಕೆ ಸರ್ ಬಿಟ್ಕೊಂಡಿಲ್ಲ
ಆದ್ರೆ ಆ ಮಾಜ ಪ್ರಕ್ರಿಯೆಗೆ ನನಗೆ ನೋಟಿಸ್ ಕೊಟ್ಬಳ್ಳಿ, ನಾನು ಒನ್ ಆಫ್ the ಮನೆ ಫ್ಯಾಮಿಲಿ ಆಗ್ತೀನಿ.
ಹೌದು, ಓಕೆ, ಅದೇ ಬಿಟ್ಟಿಲ್ಲ ಅಂತ ಅಲಿಗೇಷನ್.
ಮನೆಯಲ್ಲಿ ನಾನು ನಾವಿಲ್ದಲ್ಲೇ ಮಾಜ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಯ್ತು, ನನ್ನನ್ನು ಬಿಟ್ಬಿಟ್ಟು ನಾವು ಹೊರಗಡೆ ಮಾಡ್ತೀರಿ. ನಮ್ಮ ಮನೆ ಒಳಗೆ ವಸ್ತುಗಳಿದೆ, ಮಾಜರ್ನ ಮಾಜರ್ಕ ಸೀಜರ್ ಮಾಜರ್ಗಳನ್ನ ನೀವು ಮಾಡ್ತೀರಿ, ಏನಾರ ಒಂದು ವಸ್ತುನ ತಗೊಳ್ತೀರಿ.
ಮಾತಾಡ್ತೀರ ಮಾತಾಡ್ತೀರ
ಹಂಗಾದ್ಮೇಲೆ ಆ ಲಿಸ್ಟ್ನ ನಮಗೆ ಕಾನೂನು ಪ್ರಕ್ರಿಯೆಗೆ ಸಿ ಆರ್ ಪಿ ಸಿ ಅಡಿಲಿ ನಮಗೆ ನೀವು ಸೀಸರ್ ಮಾಡಿದ್ಮೇಲೆ ನಂಗೆ ಲಿಸ್ಟ್ ಕೊಡ್ಬೇಕಲ್ಲ, ಯಾರಿಗೆ ಕೊಡ್ತೀರಿ ಹಂಗಾದ್ಮೇಲೆ ನೀವು?
ಸರ್? ಕೇಸ್ನಲ್ಲಿ ಕೇಸ್ನಲ್ಲಿ
ನಿಮ್ಗೆ ಕೊಡ್ತಾರೆ ಸರ್.
ನನಗೆ ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ ನೀವು ಯಾರು ನೋಟಿಸ್ ರಿಸೀವ್ ಮಾಡ್ಕೊಂಡ್ರೆ ಅವ್ರಿಗೆ ಕೊಡ್ಬೇಕು ತಾನೆ ನೀವು. ನಾನು ನನ್ನ ಹೊರಗಡೆ ಇಟ್ಬಿಟ್ಟು ನೀವು ನಂಗಾದ್ಮೇಲೆ ನನ್ನ ಹತ್ರ ನೋಟಿಸ್ ಯಾರಿಗೆ ಕೊಡ್ತೀರಾ ನೀವು?
ಈಗ ನಿಮ್ಮನ್ನ ಹೊರಗಿಟ್ಟು ಮಾಜರ್ ಮಾಡೋದ್ರಿಂದ ನಿಮ್ ಕಕ್ಷಿದಾರರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಸರ್?
ಸರ್, ಎಲ್ಲ ರೀತಿಲೂ ಅನ್ಯಾಯ ಆಗ್ತಿದೆ. ನಾನು ಮೊನ್ನೆ ನಾಲ್ಕನೇ ತಾರೀಕಲ್ಲಿ ಎಲ್ಲ ವಿಚಾರಗಳನ್ನ ಹೇಳಿದೆ. ಇವರು ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ, ಮನೆಯಲ್ಲಿ ಎಲ್ಲಾ ಆಫೀಸಲ್ಲೆಲ್ಲ ರೆಡಿ ಮಾಡ್ಕೊಬಂದು ಇಲ್ಲಿ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ತಂದು ಇಲ್ಲಿ ಮಾಡ್ತಾ ಇದ್ದಾರೆ. ಮಾಡೋದೇ ಆಗಿದ್ರೆ ಎಸ್ ಇವ್ರು ಪ್ರಕ್ರಿಯೆನ ಮಾಡ್ತಾ ಇದ್ದಾರೆ, ಮಾಜ ಪ್ರಕ್ರಿಯೆಗಳನ್ನೇ ಮಾಡ್ತಿದ್ಮೇಲೆ ಮಾ ನನಗೆ ನೋಟಿಸ್ ಕೊಟ್ಮೇಲೆ ಅವರು ನೋಟಿಸ್ ನನ್ನ ಜೊತೆ ಇರ್ಬೇಕು ತಾನೆ, ಸ್ಪಂದಿಸ್ಬೇಕು ತಾನೆ. ನಾನು ಅವ್ರಿಗೆ ಮನೆ ಡೋರ್ ಓಪನ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಾನು ಡೋರ್ ಓಪನ್ ಮಾಡ್ಬೇಕು ತಾನೆ. ಇಂತ ಅವ್ರು ಏನು ವಸ್ತುನ ನಾನು ಸೀಸ್ ಮಾಡ್ಕೊಳ್ತೀನಿ ಸರ್, ಈ ಥರದ ಒಂದು ವಸ್ತುನ ಸೀಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ, ಆ ಸೀಸ್ ಪ್ರಕ್ರಿಯೆ ನಾನು ಭಾಗವಹಿಸ್ಬೇಕು ತಾನೆ. ಅವ್ರನ್ನ ಮಾಜರ್ ಮಾಡೋದನ್ನ, ಸಂತ್ರಸ್ತೆ ಮಹಿಳೆ ಮಾಜರ್ ಮಾಡೋದನ್ನ ನಾನು ತಡೆಯೋಕ್ಕಾಗಲ್ಲ. ಅದನ್ನ ನಾನು ಮಾಡ್ಬೇಕಾಗಿರೋದು ಪ್ರಕ್ರಿಯೆನ ನಾನು ಮಾಡಲೇಬೇಕಾಗಿದೆ. ನಾನು ನೋಟಿಸ್ ಕೊಡೋದ್ರಿಂದ ನಾನು
ಓಕೆ ಸರ್, ಓಕೆ. ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್?
ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ
ಅವಶ್ಯಕತೆ ಇದೆ.
ಒಂದು ಒಂದು
ಒಂದ್ ನಿಮಿಷ ಕೊಡಿ
ಇವರು ಅಲ್ಲ, ಇವರು ಮಾಡ್ತಾ ಇರೋಂಥದ್ದು ಏನಂದ್ರೆ ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ.
ಸರ್, ಅದನ್ನ ಕೊಡಿ, ಒಂದು ಫೋಟೋ ಇಟ್ಕೊಳ್ತೀವಿ ಇದ್ರದ್ದು ನೋಟಿಸ್.
ಒಬ್ರನ್ನ ಪರವಾಗಿ ಇವರು ಮಾಜ ಪ್ರಕ್ರಿಯೆನ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನನ್ನನ್ನ ಕಣ್ ತಪ್ಪಿಸಿ ಮಾಡ್ತಾ ಇರೋಂಥದ್ದು ಪ್ರಕ್ರಿಯೆ ಇದು ಅಂತ ಹೇಳ್ತೀನಿ.
ಅಲ್ಲ ಸರ್, ಈಗ ಆರೋಪಿಗಳ ಕಡೆಯಿಂದಾಗಿ ಯಾರನ್ನಾದ್ರು ಇಟ್ಕೊಂಡು ಇದುವರೆಗೆ ಎಲ್ಲರೂ ಮಹಜರ್ ಮಾಡಿದ್ದು ಇದೆಯಾ ಆರೋಪಿಗಳ ಪರವಾಗಿ?
ಆರೋಪಿಗಳ ಪರವಾಗಿ
ಈಗ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ನೀವು, ಈಗ ಎಸ್ I ಟಿಗೆ ರೈಟ್ಸ್ ಇದೆ
ಅಲ್ಲ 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 ನಾನು ಮುಂಚೆನೆ ಅದನ್ನೇ ಹೇಳಿದೆ, ಪ್ರಜ್ವಲ್ ರೇವಣ್ಣ ಅವ್ರ ಪರ ವಕೀಲರಲ್ಲ ನಾನು.
ಅಲ್ಲ, ರೇವಣ್ಣ ಅವರ ಪರ ವಕೀಲ
ರೇವಣ್ಣ ಅವ್ರ ಪರ ವಕೀಲರು ಜೊತೆಗೆ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ ಪ್ರೊಸೀಜರ್ ಆಗಿ ನನಗೆ ಅವರಿಗೆ ನನಗೆ ಆಥರೈಸ್ ಕೊಟ್ಟಿದ್ದಾರೆ. ಮಾಜರಿಗೋಸ್ಕರ ಮಾತ್ರ ನನ್ನ ಅಷ್ಟೇ, ಬೇರೆದೇನು ಇಲ್ಲ.
ಹಾ, ಅಷ್ಟೇ.
ಏಕೆ ಏನಕ್ಕೆ ಅಂದ್ರೆ ರೇವಣ್ಣ ಅವರು ಮನೇಲಿದ್ದಾರೆ, ಅವರು ಕಸ್ಟಡಿ ತಗೊಂಡಿದ್ದಾರೆ.
ಕಸ್ಟಡಿ.
ಇನ್ನು ಮೇಡಮ್ ಅವರಿಗೆ ಆರೋಗ್ಯ ಸರಿ ಇಲ್ಲ, ಮಂಡಿ ಆಪರೇಷನ್ ಆಗಿದೆ. ಮಾಜ ಪ್ರಕ್ರಿಯೆಗೆ ಅವರಿಗೆ ಸಹಕರಿಸಬೇಕು ಅಂತ ನಂಗೆ ಆಥರೈಸ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಅವರು ಆಥರೈಸ್ ಕೊಟ್ಟ ಮೇಲೆ ಆ ಲೆಟರ್ನ ನಾನು ಎಸ್ ಐ ಟಿ ಅವ್ರಿಗೆ ಕೊಟ್ಟ ಮೇಲೆ ಇವರು ನೋಟಿಸನ್ನು ನನಗೆ ರಿಸೀವ್ ಮಾಡಿದ್ರು, ನನಗೆ ಕೊಟ್ಟಿದ್ದಾರೆ, ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ.
ಆಯ್ತು, ಓಕೆ ಸರ್, ಓಕೆ ಓಕೆ, ರಿಪೀಟೆಡ್ ಆಗ್ತಾ ಇದೆ.
ಹ್ಮ್
ಓಕೆ, ಇದನ್ನ ನೀವು ಕ್ವಶನ್ ಮಾಡ್ತೀರಾ ನೆಕ್ಸ್ಟ್ ಈಗ ಕೋರ್ಟಲ್ಲಿ ಏನಾದ್ರು ಇದು ಮಾಡ್ತೀರಾ ಹೇಗೆ?
ಎಸ್, ಅಲ್ಲ, ನಾನು ಇದನ್ನ ಎಲ್ಲಿ ಕ್ವಶನ್ ಮಾಡಬೇಕು ಅದು ಕ್ವಶನ್ ಮಾಡ್ತೀನಿ, ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಅಲ್ಲಿ ಎಸ್ ಸರ್, ಎಸ್ ಸರ್, ನಿಮ್
ಸರ್. ಇವಾಗ ನಿಮ್ ಕ್ಲೈಂಟ್ ಹೇಳಿದ್ರು ಸರ್, ರಾಜಕೀಯ ಷಡ್ಯಂತ್ರ ಅಂತೇಳಿ, ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ ಅಂತೇಳಿ ನೀವು ಆರೋಪನ ಮಾಡ್ತಿದ್ದೀರಾ.
ಎಸ್,
ಮುಂದಿನ ಫೈಟ್ ಹೇಗಿರುತ್ತೆ ಅಂತೇಳಿ?
ಇಲ್ಲ, ನಾನು ಅದನ್ನ ನಾನು ಇಲ್ಲಿ ಹೇಳಲ್ಲ. ಮುಂದಿನ ದಿನಗಳೆಲ್ಲ ನಾನು ಅದನ್ನ ನ್ಯಾಯಾಲಯದಲ್ಲಿ ನಾನು ತೋರಿಸ್ತೀನಿ ಅದು.
Thank you thank you sir. ನಿಮ್ಮ ಹೆಸರು?
ಗೋಪಾಲ್ ಅಂತ.
Yes sir, thanks.